ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನಮಗೆ ಒಬ್ಬ ಕಸ್ಟಮರು ಮಧುಬಾಲ ಬ್ಲೌಸು ಸ್ಟಿಚಿಂಗ್ ಮಾಡಿಕೊಡಿ ಅಂತ ಕೊಟ್ಟಿದ್ದಾರೆ. ಅಳತೆ ಬ್ಲೌಸನ್ನು ಅವರು ನಾರ್ಮಲ್ ಬ್ಲೌಸೇ ಕೊಟ್ಟಿದ್ದಾರೆ ಅವರು. ನಾನು ನೋಡಿ ಮೆಜರ್ಮೆಂಟು ಬ್ಲೌಸ್ ಕೊಟ್ಟಿರೋದ್ರಿಂದ ಅದೇ ಪ್ರಕಾರ ಬ್ಲ್ಯಾಕ್ ಬ್ಯಾಕಲ್ಲಿ ಬ್ಯಾಕ್ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇವರಿಗೆ ಫ್ರಂಟ್ ಓಪನ್ ಇದೆ ಇವರಿಗೆ. ಇದು ಶೋಲ್ಡರ್ ಬಂದು ಏಳುವರೆ ತೊಗೊಂಡಿದ್ದೀನಿ, ಮತ್ತು ಕಂಕಣ ಸುತ್ತಳತೆ ಬಂದು ಏಳು ತೊಗೊಂಡಿದ್ದೀನಿ ನಾನು. ಇದು ಒಂದು ಅರ್ಧ ಇಂಚು ಕ್ರಾಸಾಗಿ ಕಟ್ ಮಾಡ್ಕೊಳ್ತೀನಿ ನಾನು, ಅಂದರೆ ಒಳಕ್ಕೆ ತೊಗೊಳ್ತೀನಿ ಕಂಕಣ ಸುತ್ತಳತೆ. ಮತ್ತು ಶೋಲ್ಡರು ಒಂದು ಕಾಲು ಇಂಚು ಒಳಗೇ ತೊಗೊಂಡು ಶೇಪ್ ಕಟ್ ಮಾಡ್ಕೊಳ್ತೀನಿ. ಇದು ನೋಡಿ, ಅವರು ಚೆಸ್ಟ್ ಪಾಯಿಂಟ್ ಬಂದು ಒಂಬತ್ತುವರೆ ಇತ್ತು. ಒಂಬತ್ತುವರೆಗೆ ಎರಡು ಇಂಚು ಎಕ್ಸ್ಟ್ರಾ ಸೇರಿಸಿ ಹನ್ನೊಂದುವರೆ ತೊಗೊಂಡಿದ್ದೀನಿ. ಒಂಬತ್ತುವರೆ ಒಂದು ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಮತ್ತು ಎರಡೂವರೆ ಇಂಚಿಗೆ ಒಂದು ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಒಂಬತ್ತುವರೆಗೆ ಒಂದು ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಮತ್ತು ಎರಡೂವರೆಗೆ ಒಂದು ಇಂಚು ಮಾರ್ಕ್ ಮಾಡ್ಕೊತೀನಿ. ಮತ್ತು ಅವರು ಚೆಸ್ಟು ಬಂದು ಇಪ್ಪತ್ತ್ನಾಲ್ಕಿತ್ತು. ಇಪ್ಪತ್ತ್ನಾಲ್ಕಲ್ಲಿ ನಾಲ್ಕು ಭಾಗ ಮಾಡಿದ್ರೆ ಆರಾರು ಇಂಚು ಬರುತ್ತೆ. ಆರು ಇಂಚಲ್ಲಿ ಮೂರು ಎರಡು ಭಾಗ ಮಾಡಿದ್ರೆ ಮೂರು ಇಂಚಿಗೆ ಬ್ಯಾಕ್ ಡಾಟ್ ಇಟ್ಟಿದ್ದೀನಿ. ಬ್ಯಾಕ್ ಡಾಟ್ ಇಟ್ಕೊಂಡು ಅವರು ನನಗೆ ಬ್ಯಾಕಲ್ಲಿ ಈ ಥರನೇ ಶೇಪ್ ಬೇಕು ಅಂತ ಹೇಳಿದ್ರು ಅವರು. ಅದಕ್ಕೆ ಅದಕ್ಕೆ ಒಂದೂವರೆ ಇಂಚಿಗೆ ಶೇಪಿಗೆ ಕಟ್ ಮಾಡಿಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದು ಸ್ಲೀವ್ ಆರ್ಮೋಲು ಕರೆಕ್ಟಾಗಿ ಇದೆಯಲ್ಲ ಅಂತ ನಾನು ರೆಡಿ ಬ್ಲೌಸ್ ಪೀಸ್ ಮೇಲೇ ಮಾಡಿಕೊಂಡು ರೆಡಿ ಬ್ಲೌಸ್ ಪೀಸ್ ಮೇಲೇ ನೋಡಿಕೊಂಡು ಮಾಡಿ ಮಾಡ್ಕೊತಾ ಇದ್ದೀನಿ ನಾನು ಇವಾಗ ಅದನ್ನು. ನೋಡಿ, ಇದು ಬ್ಯಾಕೆಲ್ಲ ಫುಲ್ಲು ರೆಡಿ ಆಯ್ತು. ಇದು ನಾ ಇದು ನೋಡಿ ಬ್ಯಾಕಲ್ಲಿ ಈ ಥರ ಈ ಥರ ಶೇಪ್ ಕೊಡು ಹೇಳಿದ್ರು ಅವ್ರು, ನನಗೆ ಈ ಥರ ಶೇಪ್ ಬೇಕು ಅಂತ. ಅದಕ್ಕೆ ಅದು ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದು ಫ್ರಂಟಲ್ಲಿ ಸಾರಿ ಸಾರಿ ಬ್ಯಾಕಲ್ಲಿ ನೆಕ್ ಕಟ್ ಮಾಡ್ಕೊಳ್ಳಲ್ಲ, ಯಾಕಂದರೆ ನಾನು ಹೊಲಿಯುವಾಗನೇ ಕಟ್ ಮಾಡ್ಕೊಳ್ತೀನಿ. ಇದು ಮಧುಬಾಲ ಬ್ಲೌಸ್ ಆಗಿರೋದ್ರಿಂದ ನಾನು ಓಪನ್ ಇರೋ ಸೈಡು ನನ್ನ ಕಡೆ ಹಾಕ್ಕೊಳ್ತೀನಿ, ಯಾಕಂದರೆ ಮುಂದೆ ಹು ಮುಂದೆ ಹುಕ್ಸ್ಬೇಕಂತೆ ಅವರಿಗೆ. ಅದಕ್ಕೆ ಒಂದು ಅರ್ಧ ಮೇಲುಗಡೆ ಶೋಲ್ಡರ್ ಅಟ್ಯಾಚಿಂಗ್ಗೆ ಅರ್ಧ ಇಂಚು ಮಾರ್ಕ್ ಮಾಡ್ಕೊಳ್ತೀನಿ. ಮತ್ತು ಫ್ರಂಟಲ್ಲಿ ಒಂದು ಅರ್ಧ, ಸ್ಟಾರ್ಟಿಂಗಲ್ಲಿ ಒಂದು ಅರ್ಧ ಇಂಚು ಮಾರ್ಕ್ ಮಾಡ್ಕೊಳ್ತೀನಿ. ಆಮೇಲೆ ಅದು ಮೇನ್ ಡಾಟ್ ಎಷ್ಟಿದೆ ಅಂತ ನೋಡ್ಕೊಳ್ತಾ ಇದ್ದೀನಿ. ಅದು ಮೇನ್ ಡಾಟ್ ಬಂದು ಹತ್ತುವರೆ ಇತ್ತು, ಮತ್ತು ಡೌನ್ಗೆ ಟೋಟಲ್ ಒಂದು ಹದಿಮೂರುವರೆ ಇತ್ತು. ಹದಿಮೂರುವರೆಗೆ ಒಂದು ಇಂಚು ಸೇರಿಸ್ಕೊಂಡಿದ್ದೀನಿ. ಮೇಲೆ ಶೋಲ್ಡರು ಅರ್ಧ ಇಂಚು ಹೋಗುತ್ತೆ, ಮತ್ತು ಕೆಳಗಡೆ ಅಟ್ಯಾಚಿಂಗ್ಗೆ ಅರ್ಧ ಇಂಚು ಹೋಗುತ್ತೆ. ಮತ್ತು ಡಾಟ್ ಪಾಯಿಂಟು ಫ್ರಂಟ್ ಸ್ಟಾರ್ಟಿಂಗಿಂದ ಅಲ್ಲಿಗೆ ಮೂರು ಇಂಚಿತ್ತು. ನಾನು ಆದಷ್ಟು ಬ್ಲೌಸ್ ಪೀಸಲ್ಲೇ ಡಾಟ್ ಪಾಯಿಂಟುಗಳೆಲ್ಲ ನೋಡ್ಕೊಂಡು ಹಂಗೆ ಮೆಜರ್ಮೆಂಟ್ ಮಾಡ್ಕೊಳ್ತೀನಿ. ಇವಾಗ ಬ್ಯಾಕ್ ಪೀಸ್ ಇಟ್ಕೊಂಡು ಸೈಡಲ್ಲೆಲ್ಲನೂ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಈಗ ನೋಡಿ ಫ್ರಂಟಲ್ಲಿ ನೆಕ್ ಡೀಪ್ ಎಷ್ಟಿದೆ ಅಂತ ನೋಡ್ಕೊತೀನಿ. ಇದಕ್ಕೆ ನೋಡಿ ಮಧುಬಾಲ ಬ್ಲೌಸ್ ಆಗೋದ್ರಿಂದ ಅವ್ರಿಗೆ ಮುಂದೆ ಕಟ್ಟೋದಕ್ಕೆ ಬೇಕಂತೆ. ಅದಕ್ಕೆ ನಾನು ನೆಕ್ ಬಿಡ್ತೀನಿ, ಎರಡು ಇಂಚ್ ಕಟ್ ಮಾಡ್ಕೊಳ್ತೀನಿ, ಮಾರ್ಕ್ ಮಾಡ್ಕೊಳ್ತೀನಿ. ಆಮೇಲೆ ಅದು ಪಟ್ಟಿ ಬರುತ್ತಲ್ಲ ಕಟ್ಕೊಳ್ಳೋಕ್ಕೆ, ಅದು ಎರಡು ಇಂಚ್ ಮಾರ್ಕ್ ಮಾಡ್ಕೊಳ್ತೀನಿ. ಮತ್ತು ಶೋಲ್ಡರು ಮೂರುವರೆ ಇಂಚ್ ಮಾರ್ಕ್ ಮಾಡ್ಕೊಳ್ತೀನಿ. ಒಟ್ಟು ಏಳುವರೆ ಇಂಚ್ ಆಗುತ್ತೆ ಇದು. ಮಾಮೂಲಿ ನಾವು ನೆಕ್ಕು ಯಾವ ಥರ ಮಾರ್ಕ್ ಮಾಡ್ಕೊಳ್ಳೋದು ಅದಾದಷ್ಟೇ ಮಾರ್ಕ್ ಮಾಡೋದು. ಇದು ಶೇಪು ಒಂದು ಅರ್ಧ ಒಂದು ಇಂಚು ಮೇಲಕ್ಕೆ ತಗೊಂಡು ಆ ಥರ ಶೇಪ್ ತಗೊಳ್ತೀನಿ ನಾನು ಇದನ್ನು. ಮತ್ತು ಇದು ಡಾಟ್ ಪಾಯಿಂಟುಗೆ ಕ್ರಾಸ್ ಪೀಸು ಕಟ್ ಮಾಡಬೇಕಲ್ವ, ಅದಕ್ಕೆ ಅದು ಡಾಟ್ ಪಾಯಿಂಟು ಮೇಲಿಂದ ಒಂದು ಕೆಳಗಿಂದ ಒಂದೂವರೆ ಇಂಚಿಗೆ ಮೇಲೆ ಕಟ್ ಮಾರ್ಕ್ ಮಾಡಿಕೊಂಡು ಶೇಪ್ ತಗೊಳ್ತೀನಿ. ಇದು ಮಾಮೂಲಿ ಮೆಜ ಬ್ಲೌಸ್ ನಾರ್ಮಲ್ ಬ್ಲೌಸ್ ಹೊಲಿತೀವಲ್ವ, ಅದೇ ಮಾರ್ಕಿಂಗಿನೇ ಮಾರ್ಕ್ ಮಾಡ್ಕೊಳ್ಳೋದು ನಾನು ಇವಾಗ ಇದನ್ನು. ಇದು ನೋಡಿ ಇದೆಲ್ಲ ರೆಡಿ ಆಯ್ತು ಇವಾಗ ಇದನ್ನು. ಮತ್ತು ನೋಡಿ ಸೈಡಲ್ಲಿ ಬಟ್ಟೆ ಕರೆಕ್ಟಾಗಿದೆಯಾ ಇಲ್ವಾ ಅಂತ ನೋಡ್ಕೊತಿದ್ದೀನಿ. ಒಂದು ಎರಡು ಇಂಚು ಎಕ್ಸ್ಟ್ರಾ ಒಳ ಈಚೆಗೆ ಹೋಗುತ್ತೆ ಅದು. ಮತ್ತು ನಾವೆಲ್ಲಿಗೆ ಪಟ್ಟಿ ಅಟ್ಯಾಚ್ ಮಾಡಿದ್ದೀನಿ ಸಹ ನೋಡ್ಕೊಳ್ತೀನಿ ನಾನು ಇದನ್ನು. ನೋಡಿಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಕ್ಲೀನಾಗಿ ಸೈಡಲ್ಲಿ ಅಟ್ಯಾಚ್ ಆಗುತ್ತೆ ಅನ್ನೋದು ಸಹ ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ತೀನಿ ನಾನು ಇವಾಗ ಇದನ್ನು. ನಾನು ಮಧುಬಾಲ ಬ್ಲೌಸನ್ನು ಅದು ಹೊಲ್ದಿದ್ದೀನಿ, ಸ್ವಲ್ಪ ಒಂದು ನಾಲ್ಕೈದು ಬ್ಲೌಸ್ ಹೊಲ್ದಿದ್ದೀನಿ ನಾನು. ನಾಲ್ಕೈದು ಬ್ಲೌಸ್ ಹೊಲಿದ್ರೂ ಇದು ಮಧುಬಾಲ ಬ್ಲೌಸ್ ಶೇಪ್ ಕಟ್ ಮಾಡಬೇಕಲ್ವ, ಅದಕ್ಕೆ ಸೈಡ್ ಅಟ್ಯಾಚಿಂದನೂ ಈ ಡಾಟ್ ಪಾಯಿಂಟ್ ಸೆಂಟ್ರಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ಈ ಥರ ಕಟ್ ಮಾಡ್ಕೊಳ್ತೀನಿ ನಾನು. ಅದನ್ನು ಕಟ್ ಮಾಡಿಕೊಂಡು ಡಾಟ್ ಪಾಯಿಂಟ್ ಅಲ್ಲಿ ಈ ಥರ ಪ್ರಿನ್ಸಸ್ ಕಟ್ ಥರನೇ ಬರುತ್ತೆ ಅಲ್ಲಿ, ಅದಕ್ಕೆ ಅದನ್ನು ಮಾರ್ಕ್ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ ನಾನು. ನಾನು ಬ್ಲೌಸನ್ನು ಒಂದು ನಾಲ್ಕೈದು ಬ್ಲೌಸ್ ಸಹ ಹೊಲ್ದಿದ್ದೀನಿ ಮಧುಬಾಲ ಬ್ಲೌಸು. ಅಂದರೆ ನಾನು ಯಾವುದು ಕಟ್ಟಿಂಗ್ ವೀಡಿಯೋ ಸ್ಟಿಚಿಂಗ್ ವೀಡಿಯೋ ಯಾವುದೂ ಮಾಡ್ಕೊಳ್ಳಿಲ್ಲ. ಸರಿ ಮುಂದೆ ಯಾವಾಗಾದರೂ ಬಂದರೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಈಗ ಒಬ್ಬ ಕಸ್ಟಮರು, ಇವರು ಹಳೆ ಕಸ್ಟಮರು, ನನಗೆ ಈ ಥರ ಡಿಸೈನ್ ಮಧುಬಾಲ ಬ್ಲೌಸ್ ಬೇಕು, ಈ ಥರ ಹೊಲ್ಕೊಡಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅದನ್ನೇ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ನಾನು ಇದನ್ನು. ನೋಡಿ ಇದೆ ಇದೆಲ್ಲ ಮಾರ್ಕಿಂಗ್ ಎಲ್ಲ ಆಯಿತು. ನಾನು ಇದನ್ನು ಸ್ವಲ್ಪ ಕರೆಕ್ಟಾಗಿದೆಯಾ ಇಲ್ವಾ ಅಂತ ನೋಡ್ಕೊಳ್ತಾ ಇದ್ದೆ, ಶೇಪ್ ಇದೆಯಾ ಇಲ್ವಾ. ನಾವು ಈ ಕಟ್ಟಿಂಗ್ ಮಾಡೋ ಬಗ್ಗೆನೇ ಸ್ವಲ್ಪ ಕರೆಕ್ಟಾಗಿ ನೋಡ್ಕೊಂಡು ಮಾಡ್ಕೋಬೇಕು. ಒಂಚೂರು ಹೆಚ್ಚು ಕಮ್ಮಿ ಆದರೆ ಆಮೇಲೆ ಅಲ್ಲ ಲೈನಿಂಗಲ್ಲಿ ಹೆಚ್ಚು ಕಮ್ಮಿ ಆದರೆ ಬೇಕಾದ್ರೆ ಬೇರೆ ಲೈನಿಂಗ್ ತೊಗೊಂಡು ಬಂದು ಮಾಡ್ಕೊಳ್ಬೋದು. ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಹಾಕಿದಾಗ ಕಸ್ಟಮರ್ದು ಅದೇ ಅದು ಹೆಚ್ಚು ಕಮ್ಮಿ ಆಗುತ್ತೋ ಇಲ್ವೋ ಅಂತ ನಾನು ಒಂದು ಐದು ನಿಮಿಷ ಕಟ್ಟಿಂಗ್ ಮಾಡಾದ್ಮೇಲೆ ಇಟ್ಕೊಂಡು ನೋಡ್ಕೊಳ್ತಾ ಇದ್ದೀನಿ. ಸ್ಲೀವ್ ಸಹ ಹಾಗೆ ಮಾರ್ಕಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಒಂದು ಇಂಚ್ ಎಕ್ಸ್ಟ್ರಾ ಕಟ್ ಮಾರ್ಕ್ ತಗೊಂಡು ಸ್ಲೀವ್ನ ಹಾಗೆ ಇಟ್ಟು ಅವರಿಗೆ ಬಫ್ ಸ್ಲೀವ್ ಬೇಡ ಅಂತೆ, ನಾರ್ಮಲ್ ಸ್ಲೀವು ಅಂತ ಅಂದರು. ಅದಕ್ಕೆ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ಈ ಥರ ಇದು.
ಇದು ಬ್ಲೌಸ್ ಪೀಸ್ ಬಂದು maroon colour blouse piece, lining maroon ಕಲರೇ ಇದು. ಸೀರೆ ಬಂದು ಲೈಟು ಪಿಂಕ್ ಕಲರ್ ಇದೆ, ಲೈಟೆಲ್ಲ ಸ್ವಲ್ಪ ಡಾರ್ಕು ಕನಕಾಂಬರ ಪಿಂಕ್ ಕಲರ್ ಥರ, ಅದರಲ್ಲಿ ಲೈಟ್ ಬರುತ್ತಲ್ಲ ಆ ಥರ ಪಿಂಕ್ ಬರುತ್ತೆ ಇದು. ನಾನು ಪಟ್ಟಿಗೆ ಅಟ್ಯಾಚ್ ಮಾಡಿ ಪಟ್ಟಿಗೆ ಮಾರ್ಕಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಬಟ್ಟೆ ಲಾಸ್ಟಲ್ಲಿ ಮಿಕ್ಕಿರೋದು ನೋಡ್ಬಿಟ್ಟು ಆಮೇಲೆ ಪಟ್ಟಿಗೆ ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಇವಾಗ ನಾನು ಅರ್ಧ ಅರ್ಧ ಇಂಚು ಎಕ್ಸ್ಟ್ರಾ ಕರೆಕ್ಟಾಗಿ ಅದು ಮೆಜರ್ಮೆಂಟ್ ಇದೆಯೋ ಅದು ತೊಗೊಂಡು ಅದ್ರ ಮೇಲೆ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ನೋಡಿ, ಈಗ ಬೆಲ್ಟ್ ಪಟ್ಟಿ, ಸ್ಲೀವು ಮತ್ತು ಫ್ರಂಟು ಬ್ಯಾಕು ಎಲ್ಲ ಫುಲ್ ರೆಡಿ ಆಯ್ತು ಇದು. ಈಗ ನಾನು ಇದನ್ನು ನೋಡಿ ಅಲ್ಲಿ ಡಾಟ್ ಇಟ್ಟರೆ ಇದು ಕ್ಲೀನಾಗಿ ಶೇಪ್ ಬಂದು ಅಲ್ಲೇ ಕೂತ್ಕೊಳ್ಳುತ್ತೆ. ಇದೆಲ್ಲ ಫುಲ್ಲು ರೆಡಿ ಆಯಿತು. ಇವಾಗ ಇದನ್ನು ಇದನ್ನು ಬ್ಲೌಸ್ ಪೀಸ್ ಮೇಲೆ ಮಾಡ್ಕೊಳ್ತೀನಿ. ಅವರು ಈ ಥರ ಬ್ಯಾಕಲ್ಲಿ ಡೀಪ್ ಕೊಟ್ಟು ದಾರ ಕಟ್ಟೋಕ್ಕೆ ಹೇಳಿದರು ನನಗೆ. ಅದನ್ನು ನಾನು ಸುಮ್ಮನೆ ಮಾರ್ಕಿಂಗ್ ಥರ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಫುಲ್ಲು ಬ್ಲ ಲೈನಿಂಗ್ ಪೀಸಲ್ಲೆಲ್ಲನೂ ಲೈನಿಂಗ್ ಪೀಸಲ್ಲೆಲ್ಲ ಕಟ್ಟಿಂಗ್ ಎಲ್ಲ ರೆಡಿ ಆಯ್ತಿದ್ದು. ರೆಡಿ ಆದಮೇಲೆ ಈಗ ನಾನು ಬ್ಲೌಸ್ ಪೀಸ್ ಮೇಲೆ ಇಟ್ಟು ಕಟ್ ಮಾಡ್ತೀನಿ ನಾನು ಇವಾಗ. ಯಾಕಂದರೆ ಫಸ್ಟು ಲೈನಿಂಗ್ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟು ಆಮೇಲೆ ಬ್ಲೌಸ್ ಪೀಸ್ ಮೇಲೆ ಇಟ್ಟು ಕಟ್ ಮಾಡ್ಕೊಳ್ತೀನಿ ನಾನು ಇದನ್ನು. ಎಲ್ಲ ಕರೆಕ್ಟಾಗಿದೆಯಾ ಇಲ್ವಾ ಅದು, ಯಾಕಂದರೆ ಮಧುಬಾಲ ಬ್ಲೌಸ್ ಅಲ್ವಾ, ಒಂದು ಸತಿ ಅಲ್ಲ ಎರಡು ಸತಿ ಸ್ವಲ್ಪ ಅದನ್ನು ನೋಡಿಕೊಂಡು ಕಟಿಂಗ್ ಮಾಡಬೇಕಾಗತ್ತೆ ಅದು. ನೋಡಿ, ಇದೆಲ್ಲ ಫುಲ್ಲು ರೆಡಿ ಆಗಿದೆ, ಕರೆಕ್ಟಾಗಿದೆ ಅಂತ ನೋಡ್ಬಿಟ್ಟು ಈಗ ನಾನು ಫ್ರಂಟ್ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇವಾಗ ಇದನ್ನು ಫ್ರಂಟ್ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಅದು ಯಾವ ಥರ ಮಾರ್ಕಿಂಗ್ ಮಾಡಿದ್ದೀನೋ ಅದ್ರ ಮೇಲೇ ಮಾಡಿಕೊಂಡು ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇದನ್ನು. ನೋಡಿ, ಫುಲ್ಲು ಫ್ರಂಟಲ್ಲಿ ನೋಡ್ಕೊಳ್ತಾ ಇದ್ದೀನಿ ಸ್ವಲ್ಪ. ಇದು ಬ್ಲೌಸು ಹೊಲಿತಾ ಇದ್ದರೆ, ಮಧುಬಾಲ ಬ್ಲೌಸ್ ಹೊಲಿತಾ ಇದ್ದರೆ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಈಗ ಅಪರೂಪಕ್ಕೆ ಬರೋದ್ರಿಂದ ಬ್ಲೌಸುಗಳು ಆ ಥರ ಒಂದು ಸ್ವಲ್ಪ ನೋಡ್ಕೊಂಡು ಮಾಡಬೇಕಾಗ್ತದೆ ಅದು. ಅದಕ್ಕೆ ನೋಡಿ ಕ್ಲೀನಾಗಿ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೆ ನಾನು ಇವಾಗ ಇದನ್ನು. ನೋಡಿ ನೋಡ್ಕೊಂಡು ಮಾಡ್ತಾಯಿದ್ದೆ ನಾನು ಇದು. ನೋಡಿ, ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದರೂ ಕಮೆಂಟ್ ಇದ್ದರೆ ಕಮೆಂಟ್ ಮಾಡಿ, ಏನಾದರೂ ನಾವು ಏನಾದರೂ ಚೇಂಜಸ್ ಮಾಡ್ಕೊಳ್ಬೋದಾ, ಇಲ್ಲ ವೀಡಿಯೋ ಸರಿಯಾಗಿ ಬರ್ತಾ ಇದೆಯಾ ಇಲ್ವಾ, ಮತ್ತು ನಾನು ಮಾತಾಡೋದು ನಿಮಗೆ ಕೆ ಅರ್ಥ ಆಗ್ತಾ ಇದೆಯಾ ಇಲ್ವಾ ಅನ್ನೋದನ್ನು ನನಗೆ ವೀ ಕಮೆಂಟ್ ಮಾಡಿ ತಿಳಿಸಿ ನೀವು. ಮಧುಬಾಲ ಬ್ಲೌಸ್ ಕಟ್ಟಿಂಗ್ ಮಾಡ್ತಾ ಇರೋದು ಇವಾಗಿದ್ದು. ಲೈನಿಂಗೆಲ್ಲ ಸ್ವಲ್ಪ ಡಾಟ್ ಪಾಯಿಂಟ್ಗಳೆಲ್ಲ ಕಟ್ಟಿಂಗ್ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೆ ನಾನು ಇವಾಗ ಇದನ್ನು.
ಪೀಸುಗಳೆಲ್ಲ ಕಟ್ ಮಾಡಿಕೊಳ್ತಾ ಇದ್ದೆ. ನೋಡಿ, ಈಗ ಇದು ಫುಲ್ಲು ರೆಡಿ ಆಯ್ತಿದು. ಇವಾಗ ನಾನು ಬ್ಲೌಸ್ ಪೀಸ್ ಮೇಲೆ ಇಟ್ಕೊಂಡು ಕಟ್ ಮಾಡ್ಕೊಳ್ತೀನಿ ನಾನು ಇವಾಗ ಇದನ್ನು. ಇದು ಸ್ಲೀವಿಗೆ ಡಿಸೈನ್ ಕೊಟ್ಟಿದ್ದಾರೆ. ಆ ಡಿಸೈನ್ನ ನಾನು ಸ್ಲೀವಿಗೆ ಸುಮ್ಮನೆ ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ನೋಡಿ, ಇದೆಲ್ಲ ಫುಲ್ಲು ಸ್ಲೀವನ್ನು ಇಟ್ಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದು. ಫಸ್ಟು ಸ್ಲೀವ್ ಕಟ್ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ಬಾಡಿ ಬ್ಯಾಕಿಗೆ ಫ್ರಂಟಿಗೆ ಎಲ್ಲ ಇಟ್ಕೊಂಡು ಕಟ್ ಮಾಡ್ಕೊಳ್ತೀನಿ. ಓಪನ್ ಸೈಡು ನನ್ನ ಕಡೆ ಹಾಕ್ಕೊಂಡಿದ್ದೀನಿ, ಅಂದರೆ ಫ್ರಂಟು ಫಸ್ಟ್ ಹಾಕ್ಕೊಳ್ತೀನಿ, ಆಮೇಲೆ ಬ್ಯಾಕ್ ಹಾಕ್ಕೊಂಡು ಆಮೇಲೆ ಸ್ಲೀವೆಲ್ಲ ಹಾಕ್ಕೊಳ್ತೀನಿ. ನೋಡಿ, ಇದು ಬ್ಯಾಕು ಮೆಜರ್ಮೆಂಟ್. ಇದು ಮೆಜರ್ಮೆಂಟ್ ನೋಡ್ಕೊಂಡು ಮತ್ತು ಬಟ್ಟೆ ಸಾಲುತ್ತಾ ಇಲ್ವಾ ಅಂತ ನೋಡಿಕೊಂಡು ಮಾಡ್ತಾಯಿದ್ದೆ ನಾನು. ಇದು ಫ್ರಂಟ್ ಬರುತ್ತೆ. ಇದು ಬಟ್ಟೆ ಸ್ವಲ್ಪ ಕಮ್ಮಿ ಇರೋದ್ರಿಂದ ಅದನ್ನು ಎಲ್ಲಿಗೆ ಅಡ್ಜಸ್ಟ್ ಮಾಡ್ಬೋದು ಅನ್ನೋದು ನೋಡಿಕೊಂಡು ಮಾಡ್ತಾಯಿದ್ದೆ ನಾನು ಇವಾಗ ಇದನ್ನು. ನೋಡಿ, ಈಗ ಎಲ್ಲಿಗೆ ಬಟ್ಟೆ ಸಾಲುತ್ತೋ ಇಲ್ವೋ ಮತ್ತೆ ಅನ್ನೋದನ್ನು ನೋಡಿಕೊಂಡು ಮಾಡ್ತಾಯಿದ್ದೆ ನಾನು ಇವಾಗ ಇದು. ನೋಡಿ, ಇದು ಪಿಂಕ್ ಕಲರ್ ಪಿಂಕ್ ಅಲ್ಲ ಮೆರೂನ್ ಕಲರು ಬ್ಲೌಸ್ ಇದು, ಮಧುಬಾಲ ಬ್ಲೌಸ್ ಕಟ್ಟಿಂಗ್ ಇದು. ಬಟ್ಟೆ ಕಮ್ಮಿ ಇರೋದ್ರಿಂದ ಎಲ್ಲಿ ಅಡ್ಜಸ್ಟ್ ಮಾಡೋದು, ಎಲ್ಲಿಟ್ಟರೆ ಬಟ್ಟೆ ಸರೋಗುತ್ತೆ ಅನ್ನೋ ಇಟ್ಕೊಂಡು ಅದು ನೋಡ್ತಾ ಇದ್ದೆ ನಾನು ಇವಾಗ ಇದನ್ನು. ಮತ್ತು ಮಧುಬಾಲ ಬ್ಲೌಸು ನಾನು ಸಹ ಹೊಲ್ದಿದ್ದೀನಿ, ಕಟ್ಟಿಂಗ್ ವೀಡಿಯೋ ಸ್ಟಿಚಿಂಗ್ ವೀಡಿಯೋ ಎಲ್ಲನೂ ಈಗ ಹಾಕ್ತಾಯಿದ್ದೀನಿ ಅಷ್ಟೇ ನಾನು. ಸ ನೋಡಿ, ಈಗ ಅದನ್ನ ಅಡ್ಜಸ್ಟ್ ಮಾಡ್ತಾ ಇದ್ದೀನಿ ನಾನು ಇವಾಗ ಇದನ್ನು. ನೋಡಿ, ಬ್ಲೌ ಈಗ ಕಸ್ಟಮರುಗಳು ಅರ್ಜೆಂಟ್ ಅರ್ಜೆಂಟಾಗಿ ನನಗೆ ಇವತ್ತು ಒಂದು ಬ್ಲೌಸ್ ಕೊಡಿ, ಅರ್ಜೆಂಟಾಗಿ ಹೊಲ್ಕೊಡಿ ಅಂತೆಲ್ಲ ಹೊಲ್ಸ್ಕೊತಾ ಇದ್ದಾರೆ. ಅವನ್ನೆಲ್ಲ ನಾವು ಅರ್ಜೆಂಟ್ ವೀಡಿಯೋ ಮಾಡ್ಕೊಂಡು ಹಾಕ್ಕೊಳ್ಳೋಕೆ ಆಗ್ತಾಯಿಲ್ಲ ಅದನ್ನು ನಾನು. ಅದಕ್ಕೇನು ಮಾಡ್ತೀನಿ, ಯಾವ್ದು ನಾನು ಡೈಲಿ ಬ್ಲೌಸ್ ಹೊಲಿತಾ ಇರ್ತೀನಿ. ನನಗೆ ಬ್ಲೌಸ್ ಹೊಲಿಬೇಕಾದ್ರೆ ಯಾವುದು ಸ್ವಲ್ಪ ಡಿಫ್ರೆನ್ಸ್ ಅನ್ಸು ಡಿಫ್ರೆಂಟ್ ಅನಿಸುತ್ತೋ ಆ ಥರ ಬ್ಲೌಸುಗಳನ್ನ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ನಮ್ಮ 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 ಕಸ್ಟಮರ್ಗಳು ಚಾನಲ್ ನೋಡ್ತಾ ಇರ್ತಾರಲ್ಲ, ಅವರೆಲ್ಲ ನೀವು ಡೈಲಿ ಹಾಕಿ ವೀಡಿಯೋ, ಡೈಲಿ ಹಾಕಿ ವೀಡಿಯೋ, ನೀವು ನಮ್ಮ ಮಾಮೂಲಿ ಬ್ಲೌಸನ್ನೇ ಹಾಕಿ ಅಂತಾರೆ. ನಾನು ಅವ್ರಿಗೆ ಹೇಳೋದು, ಮಾಮೂಲಿ ಬ್ಲೌಸ್ ಅಂದರೆ ಮಾಮೂಲಿ ಬ್ಲೌಸ್ ಯಾರು ನೋಡ್ತಾರೆ, ಒಂದು ಸತಿ ನೋಡ್ತಾರೆ, ಡೈಲಿ ಅದನ್ನೇ ನೋಡ್ತಾರಾ ಅಂತ ಹೇಳ್ತಾ ಇರ್ತೀನಿ ನಾನು ಅವ್ರಿಗೆ. ಆದಷ್ಟು ನಾನು ಸ್ವಲ್ಪ ಡಿಫ್ರೆಂಟಾಗಿ ಯಾವುದಾದ್ರೂ ಹೊಸ ಕಟ್ಟಿಂಗು ಆ ಥರ ಈ ಥರ ಬಂದರೆ ಆ ಥರ ವೀಡಿಯೋ ಹಾಕ್ತಾ ಇರ್ತೀನಿ ನಾನು. ಮತ್ತು ತುಂಬ ಬೋಟ್ ನೆಕ್ ಬ್ಲೌಸುಗಳು ಡಿಸೈನಲ್ಲೇ ಹೊಲ್ದಿರೋದು ಜಾಸ್ತಿ ಈ ಸಲ ಅಂತ ನಾನು. ನಾರ್ಮಲ್ ಬ್ಲೌಸ್ ಸ್ವಲ್ಪ ಕಡಿಮೆನೇ, ಬೋಟ್ ನೆಕ್ಗಳಲ್ಲಿ ನೆಕ್ಗಳು ಬ್ಯಾಕ್ ನೆಕ್ಗಳು ಬೇರೆ ಬೇರೆ ಥರ ಇರೋವನ್ನೆಲ್ಲ ಹೊಲ್ ಹೊಲ್ದಿದ್ದೀನಿ ನಾನು ಅದನ್ನು. ಅದನ್ನು ಸಹ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ.
ಸ್ವಲ್ಪ ಕೆಲಸದ ಬ್ಯುಸಿ ಇರೋದ್ರಿಂದ ಮಾಡ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ನೋಡಿ, ಈಗ ಎಲ್ಲನೂ ರೆಡಿ ಆಯ್ತು. ಇದು ಬ್ಯಾಕು, ಫ್ರಂಟು, ಸ್ಲೀವು ಫುಲ್ಲು ಎಲ್ಲ ರೆಡಿ ಆಯಿತು. ಇದನ್ನು ಸ್ಟಿಚಿಂಗ್ ವೀಡಿಯೋನ ನಾನು ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ. ಫುಲ್ಲು ರೆಡಿ ಆದಮೇಲೆ ನೋಡಿ ಯಾವ ಥರ ಬರುತ್ತೆ ಅಂತ. ಈ ಬ್ಲೌಸ್ಗಳು ಅಳತೆ, ಬ್ಲೌಸ್ ಪೀಸ್ಗಳು ಕಮ್ಮಿ ಕೊಟ್ಟಾಗ ಅದನ್ನು ಎಲ್ಲೆಲ್ಲಿ ಇಟ್ಟು ಅಡ್ಜಸ್ಟ್ ಮಾಡಬೇಕು ಅನ್ನೋದೇ ಸ್ವಲ್ಪ ತಲೆನೋವಿರುತ್ತೆ ಇದು. ನೋಡಿ, ಫುಲ್ಲು ಎಲ್ಲ ರೆಡಿ ಆಯ್ತು ಇವಾಗಿದು. ಎಲ್ಲ ರೆಡಿ ಆದಮೇಲೆ ನೋಡಿ ಈ ಥರ ಬರುತ್ತೆ. ಕಟ್ಟಿಂಗ್ ಎಲ್ಲ ರೆಡಿ ಆಗಿದೆ. ರೆಡಿ ಆದಮೇಲೆ ಈ ಥರ ಬರುತ್ತೆ ನೋಡಿ. Thank you.